ಹರೇ ಕೃಷ್ಣ, ಎಲ್ರಿಗೂ ಕೂಡ ನಮಸ್ಕಾರ. ಇವತ್ತಿನ ಈ Adya Pustaka Bhandara ಯೂಟ್ಯೂಬ್ ಚಾನಲ್ನಲ್ಲಿ ಮತ್ತೊಂದು ವಿಶಿಷ್ಟವಾದ ಪುಸ್ತಕದ ಬಗ್ಗೆ ತಿಳ್ಕೋಣ. ಆ ಪುಸ್ತಕ ಯಾವುದು ಅಂತಂದರೆ ನೋಡ್ಬೋದು, ಕೃಷ್ಣ ಅಂತ. ನೀವು ಇಲ್ಲಿ ನೋಡ್ಬೋದು, ಈ ಒಂದು ವಿಶೇಷವಾದ ಕೃಷ್ಣ ಅನ್ನುವಂತಹ ಪುಸ್ತಕದ ಬಗ್ಗೆ ಇವತ್ತು ನಾವು ತಿಳ್ಕೋಣ. ಈ ಪುಸ್ತಕ ತುಂಬಾ ವಿಸ್ತಾರವಾಗಿದೆ ಮತ್ತು ತುಂಬಾ ವಿಶೇಷವಾಗಿದೆ. ಹಾಗಾದರೆ ಈ ಪುಸ್ತಕದಲ್ಲಿರುವಂತಹ ಪುಟಗಳ ಸಂಖ್ಯೆ ಎಷ್ಟು, ಈ ಪುಸ್ತಕದ ಬೆಲೆ ಎಷ್ಟು, ಈ ಪುಸ್ತಕದ ಲೇಖಕರು ಯಾರು ಮತ್ತು ಈ ಪುಸ್ತಕವನ್ನು ನೀವು ಯಾವ ರೀತಿಯಾಗಿ ತಗೊಳ್ಬೋದು ಅಂತ ನಾವೀಗ ತಿಳ್ಕೊಳ್ಳೋಣ. ಯಾರೆಲ್ಲ ಇನ್ನು Adya Pustaka Bhandara ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಂಡಿಲ್ವೋ ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಇದರಲ್ಲಿ ನಿಮಗೆ ಇದೇ ರೀತಿಯ ವಿಶೇಷವಾದ Adya Pustaka Bhandara ದಲ್ಲಿ ಲಭ್ಯವಿರುವಂತಹ ಪುಸ್ತಕಗಳ ಸಂಕ್ಷಿಪ್ತವಾದ ಮಾಹಿತಿಯ ವಿಡಿಯೋಸ್ಗಳು ಸಿಗ್ತಾ ಇರುತ್ತೆ. ಇವತ್ತು ನಾವು ತಿಳ್ಕೊಳ್ಳೋದಕ್ಕೆ ಹೋಗ್ತಾ ಇರುವಂತಹ ಈ ವಿಶೇಷವಾದ ಪುಸ್ತಕದ ಹೆಸರು ಕೃಷ್ಣ ಅಂತ. ನೀವು ನೋಡ್ಬೋದು, ದೇವೋತ್ತಮ ಪರಮಪುರುಷ ಅಂತ ಹೇಳ್ಬಿಟ್ಟು ಈ ಪುಸ್ತಕದ ಮೇಲೆ ಇದೆ. ಅಂದರೆ ನಾವೀಗ ಕೃಷ್ಣನ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಹೋಗ್ತಾ ಇರುವಂತಹ ವಿಶೇಷವಾದ, ಅಂದರೆ ಕೃಷ್ಣನ ಬಗ್ಗೆ ತಿಳಿಸೋದಕ್ಕೆ ಹೋಗ್ತಾ ಇರುವಂತಹ ವಿಶೇಷವಾದ ಪುಸ್ತಕದ ಬಗ್ಗೆ ತಿಳ್ಕೊಳ್ತಾ ಇದೀವಿ. ಈ ಪುಸ್ತಕದಲ್ಲಿ ಮೊದಲನೇದಾಗಿ ಇರುವಂತಹ ಪುಟಗಳ ಸಂಖ್ಯೆ ಎಷ್ಟು ಅಂತ ನಾವೀಗ ನೋಡೋಣ. ಏಳ್ನೂರ ಎಂಬತ್ನಾಲ್ಕು ಪುಟಗಳನ್ನು ಈ ಪುಸ್ತಕ ಒಳಗೊಂಡಿದೆ. ನೀವು ಇಲ್ಲಿ ನೋಡ್ಬೋದು, ಏಳ್ನೂರ ಎಂಬತ್ನಾಲ್ಕು ಪುಟಗಳನ್ನು ಒಳಗೊಂಡಿರುವಂತಹ ಈ ಪುಸ್ತಕ ತುಂಬಾನೇ ವಿಸ್ತಾರವಾಗಿದೆ. ಪುಸ್ತಕ ಬರೀ ವಿಸ್ತಾರವಾಗಿಲ್ಲ, ಇದರೊಳಗಡೆ ಇರುವಂತಹ ಮಾಹಿತಿಗಳು ಕೂಡ ಅಷ್ಟೇ ವಿಸ್ತಾರವಾಗಿದೆ. ಪುಸ್ತಕದ ಒಳಗಡೆ ನಾವೀಗ ನೋಡಿದಾಗ ಕೃಷ್ಣ ದೇವೋತ್ತಮ ಪರಮಪುರುಷ ವೇದವ್ಯಾಸ ವಿರಚಿತ ಶ್ರೀಮದ್ ಭಾಗವತದ ಹತ್ತನೆಯ ಸ್ಕಂದದಿಂದ ಅಂತ. ಭಾಗವತದಲ್ಲಿ ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮನ ಕಥೆಗಳೇ ಬರುವಂತಹದ್ದು. ಸೊ ಅದರಲ್ಲಿ ಹತ್ತನೆಯ ಸ್ಕಂದ ಏನಿದೆ ಅದು ವಿಶೇಷವಾಗಿ ಭಗವಂತನ ಅಂದರೆ ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮನ ಸಂಪೂರ್ಣವಾದ ಮಾಹಿತಿಗಳನ್ನು ಒಳಗೊಂಡಿದೆ. ಸೊ ಹಾಗಾಗಿ ಅದು ನಮಗೆ ಹತ್ತನೆಯ ಸ್ಕಂದದಿಂದ ಅಂತ ಹೇಳ್ಬಿಟ್ಟು ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಆಂಗ್ಲ ಮೂಲವೊಂದು ಶ್ರೀ ಶ್ರೀಮದ್ ಎ ಸಿ ಭಕ್ತಿ ವೇದಾಂತ ಸ್ವಾಮಿ ಪ್ರಭುಪಾದ ಅವರದ್ದು ಈ ಒಂದು ಆಂಗ್ಲ ಮೂಲ ಆಗಿದೆ. ಇದನ್ನು ಕನ್ನಡಕ್ಕೆ ಅನುವಾದ ಮಾಡಿರುವಂಥವರು professor L S Sheshagiri Rao ಅನ್ನುವರು ಇದನ್ನು ಕನ್ನಡಕ್ಕೆ ಅನುವಾದವನ್ನು ಮಾಡಿದ್ದಾರೆ. ಈಗ ನಾವು ಈ ಪುಸ್ತಕದ ಒಳಗಡೆ ಇರುವಂತಹ ಪರಿವಿಡಿಯನ್ನು ನಾವು ಈಗ ನೋಡೋಣ. ಅಂದರೆ ಈ ಪುಸ್ತಕದಲ್ಲಿ ಏನೆಲ್ಲ ವಿಶೇಷವಾದ ಕೃಷ್ಣ ಪರಮಾತ್ಮನ ಒಂದು ಕಥೆಗಳು ಬರುತ್ತೆ ಅಂತ ನಾವೀಗ ನೋಡೋಣ. ಪರಿವಿಡಿಯನ್ನ ನೋಡ್ಬೋದು, ನಿಮಗೂ ಕೂಡ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುತ್ತೆ. ಮೊದಲನೆಯದಾಗಿ ಕೃಷ್ಣ ಅವತಾರ ಅಂತ ಇದೆ. ಎರಡನೇದಾಗಿ ಗರ್ಭದಲ್ಲಿದ್ದ ಕೃಷ್ಣನಿಗೆ ದೇವತೆಗಳ ಪ್ರಾರ್ಥನೆ. ಮೂರನೇದಾಗಿ ಶ್ರೀಕೃಷ್ಣನ ಜನನ. ನಾಲ್ಕನೆಯದು ಕಂಸನ ಹಿಂಸಾಚಾರ. ಐದನೇದು ಬಂದು ನಂದ ಮತ್ತು ವಸುದೇವರ ಸಮಾಗಮ, ಮತ್ತು ಪೂತನಿಯ ಸಂಹಾರ, ತೃಣಾವೃತನಿಗೆ ಮೋಕ್ಷದ ಅನುಗ್ರಹ, ವಿಶ್ವರೂಪ ದರ್ಶನ, ತಾಯಿ ಯಶೋದೆ ಕೃಷ್ಣನನ್ನು ಕಟ್ಟಿಹಾಕುತ್ತಾಳೆ, ನಳಕೂವರ ಮತ್ತು ಮಣಿಗ್ರೀವರ ಉದ್ಧಾರ, ವತ್ಸಾಸುರ ಮತ್ತು ಬಕಾಸುರರ ಸಂಹಾರ. ಈ ರೀತಿ ನಮಗೆ ಶ್ರೀಕೃಷ್ಣ ಪರಮಾತ್ಮನ ಹಲವಾರು ವಿಶಿಷ್ಟವಾದ ಕಥೆಗಳು ಮತ್ತು ತುಂಬಾ ಸ್ಪಷ್ಟವಾಗಿ ಈ ಪುಸ್ತಕದಲ್ಲಿ ನಮಗೆ ವಿಸ್ತಾರವಾಗಿ ನೀಡಲಾಗಿದೆ. ಈಗ ನಾನೇನು ಪರಿವಿಡಿಯಲ್ಲಿ ಓದಿದ್ನಲ್ಲ, ಇದೇ ಕಥೆಗಳನ್ನು ತುಂಬಾ ವಿಸ್ತಾರವಾಗಿ ಈ ಪುಸ್ತಕದಲ್ಲಿ ನಾವು ನೋಡಬಹುದು.
ಈ ಪರಿವಿಡಿಲಿ ಈಗ ನಾವೇನು ನೋಡಿದ್ವಲ್ಲ, ಇದೇ ರೀತಿ ಎಂಬತ್ತೊಂಬತ್ತು ವಿಶಿಷ್ಟವಾದಂತಹ ಕಥೆಗಳನ್ನು ಈ ಪುಸ್ತಕ ಒಳಗೊಂಡಿದೆ. ಅದರಲ್ಲೂ ಕೂಡ ನಾವು ತುಂಬ ಕಥೆಗಳನ್ನು, ಅಂದರೆ ಶ್ರೀಕೃಷ್ಣ ಪರಮಾತ್ಮನ ಒಂದು ಕಥೆಗಳನ್ನು, ತುಂಬ ಕಥೆಗಳನ್ನು ನಾವು ನೋಡಿಲ್ಲ. ಅಂತಹ ವಿಶೇಷವಾದ ಕಥೆಗಳು ಸಹ ನಮಗೆ ಈ ಪುಸ್ತಕದಲ್ಲಿ ನೋಡೋದಕ್ಕೆ ಸಿಗುತ್ತೆ. ಈಗ ಇಲ್ಲಿ ನೋಡ್ಬೋದು, ಈ ಪುಸ್ತಕದ ಒಂದು ಮುಖ್ಯ ಪುಟಗಳಲ್ಲಿ ಇರುವಂತಹ ಕೃಷ್ಣನ ಕಥೆಗಳು ಯಾವ ರೀತಿಯಾಗಿರುತ್ತೆ ಅಂತಲೂ ಕೂಡ ನಿಮಗೆ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ಬೋದು. ಮೊದಲನೇದು ಕೃಷ್ಣನ ಅವತಾರ ಅಂತ ಇದೆ. ಅದರಲ್ಲಿ ಒಂದು ಎರಡು ಲೈನ್ನ ನಾನು ನಿಮಗೆ ಓದಿ ಹೇಳ್ತೀನಿ. ಒಂದು ಕಾಲದಲ್ಲಿ ಬೇರೆ ಬೇರೆ ರಾಜರ ಸೈನ್ಯಗಳು ಭೂಮಿಗೆ ಹೊರೆಯಾದವು. ಆ ಸೈನ್ಯಗಳ ಅಗತ್ಯವಿರಲಿಲ್ಲ. ಈ ರಾಜರೆಲ್ಲ ವಾಸ್ತವವಾಗಿ ರಾಕ್ಷಸರೇ, ಆದರೆ ರಾಜರಂತೆ ಕಾಣಿಸಿಕೊಳ್ಳುತ್ತಿದ್ದರು. ಸೊ ಈ ರೀತಿಯಾಗಿ ಕೃಷ್ಣನ ಅವತಾರ ಅಂತ ಏನಿದೆಯಲ್ಲ, ಇದರಲ್ಲಿ ಬರುವಂತಹ ಈ ವಿಶಿಷ್ಟವಾದ ಕತೆ ನಮಗೆ ಹೆಚ್ಚು ಕಡಿಮೆ ಈ ಒಂದು ಕತೆಗಳು ತುಂಬಾನೇ ವಿಸ್ತಾರವಾಗಿ ಬರುತ್ತೆ. ಇದೇ ರೀತಿಯ ಕತೆಗಳು ನಮಗೆ ಸಾಕಷ್ಟು ಸಿಗುತ್ತೆ. ಈಗ ತುಂಬ ಜನ ಶ್ರೀಕೃಷ್ಣ ಪರಮಾತ್ಮನ ಬಗ್ಗೆ ತಿಳ್ಕೊಳ್ಳುವಂತಹ ವಿಶೇಷವಾದ ಪುಸ್ತಕಗಳನ್ನು ಕೂಡ ನೀವು ತಗೊಂಡಿರ್ತೀರ. ಅದರಲ್ಲಿ ಈ ಕೃಷ್ಣ ಅನ್ನುವಂತಹ ಈ ವಿಶೇಷವಾದ ಪುಸ್ತಕದಲ್ಲಿ ತುಂಬಾನೇ ವಿಸ್ತಾರವಾದ ಮತ್ತು ತುಂಬಾನೇ ವಿಶೇಷವಾದ ಕತೆಗಳನ್ನು ನೀವು ನೋಡ್ಬೋದು. ನಮ್ಮ ಈ ಆದ್ಯ ಪುಸ್ತಕ ಭಂಡಾರದಲ್ಲೂ ಕೂಡ ಕೃಷ್ಣನ ಕುರಿತಾದಂಥ ಹಲವಾರು ವಿಶೇಷವಾದ ಪುಸ್ತಕಗಳು ಕೂಡ ಲಭ್ಯವಿದೆ. ಅದರಲ್ಲಿ ಇದು ಕೂಡ ತುಂಬಾನೇ ವಿಶಿಷ್ಟವಾದ ಪುಸ್ತಕವಾಗಿದೆ. ಈಗ ನಾವು ಈ ವಿಶೇಷವಾದ ಪುಸ್ತಕದಲ್ಲಿರುವಂತಹ ಪುಟಗಳ ಸಂಖ್ಯೆ ಮತ್ತು ಈ ಒಂದು ವಿಶೇಷವಾದ ಪುಸ್ತಕದಲ್ಲಿ ಯಾವ ಯಾವ ಕೃಷ್ಣನ ಕಥೆಗಳು ಬರುತ್ತೆ ಅಂತಲೂ ಕೂಡ ನಾವು ನೋಡಿದ್ವಿ. ಹಾಗೆಯೇ ಈ ಪುಸ್ತಕದ ಲೇಖಕರು ಯಾರು ಅಂತಲೂ ಕೂಡ ನಾವು ನೋಡಿದ್ವಿ. ಈಗ ಈ ಪುಸ್ತಕದ ಒಂದು ವಿಶೇಷವಾದ ಬೆಲೆ ಏನು ಅಂತ ನಾವೀಗ ತಿಳ್ಕೋಣ. ಈ ವಿಶೇಷವಾದ ಪುಸ್ತಕದ ಬೆಲೆ ಬಂದು ಐದು ನೂರು ರೂಪಾಯಿ ಆಗುತ್ತೆ. ಈ ಪುಸ್ತಕದ ಬೆಲೆ ಐದುನೂರು ರೂಪಾಯಿ. ಹಾಗೆ ಇದರ ಒಂದು ಪೋಸ್ಟಲ್ ಚಾರ್ಜ್ ಏನಿರುತ್ತೆ ಅದು ಪ್ರತ್ಯೇಕವಾಗಿ ಇರುತ್ತೆ. ಮತ್ತೆ ಯಾಕೆ ಥರ ಯಾರೆಲ್ಲ ಈ ವಿಶಿಷ್ಟವಾದಂತಹ ಮತ್ತು ಸ್ಪಷ್ಟವಾದಂತಹ ಮತ್ತು ವಿಸ್ತಾರವಾಗಿರುವಂತಹ ಶ್ರೀಕೃಷ್ಣ ಪರಮಾತ್ಮನ ಎಲ್ಲ ಕಥೆಗಳನ್ನು ನೀವು ಓದಬೇಕು, ತಿಳ್ಕೊಳ್ಬೇಕಂತ ಇದ್ರೆ ತಕ್ಷಣ ಇಲ್ಲಿ ಕೊಟ್ಟಿರುವಂಥ ಈ ಸಂಖ್ಯೆಗೆ ನೀವು ಒಂದು ವಾಟ್ಸಪ್ನ ಮಾಡಿದರೆ ಸಾಕು, ನಿಮಗೆ ಒಂದು ಪೇಮೆಂಟ್ ಡೀಟೇಲ್ಸನ್ನು ಕಳಿಸ್ಕೊಡ್ಲಾಗುತ್ತೆ. ಅದಕ್ಕೆ ನೀವು ಪೇಮೆಂಟ್ನ ಮಾಡಿ ನಿಮ್ಮ ವಿಳಾಸವನ್ನು ಕಳಿಸ್ಕೊಟ್ರೆ ಸಾಕು, ಈ ಪುಸ್ತಕವನ್ನು ನಿಮ್ಮ ವಿಳಾಸಕ್ಕೆ ಪೋಸ್ಟ್ ಮಾಡಲಾಗುತ್ತೆ. ನಮಸ್ಕಾರ.